ನಮಸ್ತೆ ಎಲ್ಲರಿಗೂ. ನಾನಿವತ್ತು ಬಟಾಟೆಯ ಬಜ್ಜಿ ಮಾಡ್ತಾ ಇದ್ದೇನೆ. ಸೂಪರಾಗಿ ಬಂದಿದೆ, ಗರಿ ಗರಿಯಾಗಿ. ಹೇಗೆ ಮಾಡೋದಂತ ರೆಸಿಪಿ ನೋಡೋಣ ಈಗ. batatebajji ಮಾಡೋದಕ್ಕೆ 3 ಬಟಾಟೆ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು 1 ಟೀ ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು 1 ಕಪ್ ನಾನು ಕಡಲೆ ಹಿಟ್ಟು ಮತ್ತು 1 ಲೋಟ ನೀರು. ಇಷ್ಟು ಐಟಮ್ ಇಂಗ್ರೀಡಿಯೆಂಟ್ಸನ್ನು ಬೇಕು. ಈಗ ಇದನ್ನು ನಾವು ಮಿಕ್ಸ್ ಮಾಡುವ. ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ನಾನೀಗ ಕಡಲೆ ಹಿಟ್ಟನ್ನು ಹಾಕ್ತೇನೆ. ಕಡಲೆ ಹಿಟ್ಟು ಗಂಟಿರಬಾರ್ದು, ಚೆನ್ನಾಗಿ ಕಲಸಬೇಕು, ಗಂಟಿರದೆ ಕಲಸಬೇಕು. ಅದು ನೀರಲ್ಲಿ ಕೂಡ ನಾವು ಕಲಸ್ತಾ ಕಲಸ್ತಾ ಹೋಗುವಾಗ ಗಂಟೆಲ್ಲ ಹೋಗುತ್ತೆ ಅದರದ್ದು. ನಂತರ ನಾವು ಅದಕ್ಕೆ ಏನು ಮಾಡಬೇಕಂದ್ರೆ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬೆರೆಸಬೇಕು. ತುಂಬ ಒಮ್ಮೆಲೆ ನೀರು ಹಾಕಬೇಡಿ, ನಿಮಗೆ ಕ್ವಾಂಟಿಟಿ ಗೊತ್ತಾಗಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಥಿಕ್ನೆಸ್ ಬರುತ್ತೆಲ್ಲ, ಎಷ್ಟು ಥಿಕ್ನೆಸ್ ಅಂತ ನಾನಲ್ಲಿ ನೋಡಿ ಗೊತ್ತಾಗುತ್ತೆ. ತುಂಬ ನೀರು ನೀರು ಬೇಡ, ಅಷ್ಟು ಥಿಕ್ನೆಸ್ ಸಾಕು. ಯಾಕಂದರೆ ಇಲ್ಲದ್ರೆ ಎಣ್ಣೆಯಲ್ಲಿ ಬಿಡುತ್ತೆ ಅದು. ಇದು ಬಟಾಟೆಗೆ ಎಲ್ಲ ಅಂಟಿಕೊಳ್ಬೇಕಲ್ಲ, ತುಂಬ ನೀರು ನೀರು ಮಾಡಬೇಡಿ, ಬಜ್ಜಿ ಯಾವಾಗಲೂ ಉಬ್ಬಿ ಬರಬೇಕು. ನಂತರ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತೇನೆ, ಯಾಕಂದರೆ ಅದು ಸ್ವಲ್ಪ ಟೇಸ್ಟ್ ಮತ್ತು ಪರಿಮಳ ಕೂಡ ಬರುತ್ತೆ. ಇದು ಸ್ಕಿಪ್ ಮಾಡಿದರೂ ಆಗ್ಬೋದು, ಆದರೆ ಇದು ಹಾಕಿ ಒಂದು ಸ್ವಲ್ಪ ಪರಿಮಳಕ್ಕೆ. ಮತ್ತು ನಾವು ಜೀರಿಗೆ ಹಾಕಿ ಹಾಕೋದಂದರೆ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ವಾ, ಅದಕ್ಕೆ ಜೀರಿಗೆಯನ್ನು ಹಾಕ್ತೇವೆ. ಹೊಟ್ಟೆಗೆ ಉಬ್ಬಾರ್ದು, ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ನಾವು ಜೀರಿಗೆ ಹಾಕೋದು. ಜೀರಿಗೆ 1 ಟೀ ಸ್ಪೂನಷ್ಟು ತಗೊಳ್ಳಿ ಸಾಕು, ತುಂಬ ತಗೋಬೇಡಿ. ಮತ್ತು ಎಷ್ಟು ಬೇಕೋ ಅಷ್ಟು ಉಪ್ಪು, ಕಲ್ಲುಪ್ಪಲ್ಲ ನಾನು ತಗೊಂಡಿರೋದು, ಕಲ್ಲುಪ್ಪು ಯಾಕಂದರೆ ಅದರಲ್ಲಿ ಮಿಕ್ಸ್ ಆಗಲ್ಲ ಬೇಗ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಟೇಸ್ಟ್ ನೋಡಿ ಮೊದಲು, ನಂತರ ನೀವು ಉಪ್ಪು ಹಾಕಿ. ಮೊದಲೇ ಉಪ್ಪು ಹಾಕಿ ಮತ್ತೆ ತಿನ್ನಲಿಕ್ಕಾಗಲ್ಲ. ನಂತರ ಸ್ವಲ್ಪ ಪ್ರಮಾಣದಲ್ಲಿ ಫಸ್ಟಿಗೆ ಒಮ್ಮೆ ಸ್ವಲ್ಪ ಪ್ರಮಾಣದಲ್ಲಿ, ಪೂರ್ತಿ ಹಾಕಲಿಕ್ಕೆ ಹೋಗಬೇಡಿ, ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿ. ನಂತರ ಒಮ್ಮೆ ಎಣ್ಣೆಗೆ ಬಿಟ್ಟಾದ ಮೇಲೆ ನಂತರ ಮತ್ತೆ ಉಳಿದದನ್ನು ಹಾಕಿದರೆ ಆಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಎಲ್ಲ ಟೆಕ್ಸ್ಚರ್ ಎಲ್ಲ ಚೆಂದ ಕೂಡಬೇಕು. ಈಗ ನೋಡಿ ಚೆಂದ ಮಿಕ್ಸ್ ಆಗಿದೆ, ಇಷ್ಟು ಸಾಕು. ನೆಕ್ಸ್ಟ್ ನಾನೊಂದು ಚಿಕ್ಕ ಪಾತ್ರೆ ತಗೊಂಡಿದ್ದೇನೆ. ಚಿಕ್ಕ ಪಾತ್ರೆ ಯಾಕೆಂದರೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ನಾವು ದೊಡ್ಡ ಪಾತ್ರೆ ಆದರೆ ದೊಡ್ಡ ಪ್ರಮಾಣದಲ್ಲಿ ಎಣ್ಣೆ ಹಾಕಬೇಕು. ಎಣ್ಣೆ ಕಾಯ್ದ ನಂತರ ಒಂದೊಂದೇ ಬಜ್ಜಿ ಬಿಡಿ.
ಬಟಾಟೆಯನ್ನು ಅದರಲ್ಲಿ ರಬ್ ಮಾಡಿರ್ತೇವಲ್ಲ, ಅದನ್ನು ಒಂದೊಂದಾಗಿ ಬಿಡಿ, ಎಲ್ಲ ಎಲ್ಲ ಒಮ್ಮೆಲೆ ಬಿಡ್ಲಿಕ್ಕೆ ಹೋಗಬೇಡಿ, ಎಲ್ಲ ಮಿಕ್ಸ್ ಆಗುತ್ತೆ. ಲೋ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಹೈ ಫ್ಲೇಮ್ ಕೂಡ ಬೇಡ. ಹೈ ಫ್ಲೇಮ್ ಆದರೆ ಅದು ಕರಂಚಿ ಹೋಗುತ್ತೆ, ಕಪ್ಪಗಾಗುತ್ತೆ. ಲೋ ಫ್ಲೇಮ್ ಆದರೆ ಎಣ್ಣೆ ಅದು ಎಳ್ಕೊಳ್ಳುತ್ತೆ, ತುಂಬ ಎಣ್ಣೆ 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 ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿರಲಿ, ಬೇಯುತ್ತೆ ಮತ್ತು ಎಣ್ಣೆ ಕೂಡ ಅದು ಎಳ್ಕೊಳ್ಳಲ್ಲ. ಇದು ನಿಮಗೆ ಟಿಪ್ಸ್. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ತುಂಬ ಕಾಯಿಸ್ಲಿಕ್ಕೆ ಹೋಗಬೇಡಿ, ಸಾಕಾಗುತ್ತೆ ಅದು. ಬಟಾಟೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕು. ಈಗ ನೋಡಿ ಎಷ್ಟು ಚೆಂದ ಬಂದಿದೆ ಅಂತ, ಟೆಕ್ಸ್ಚರ್, ಟೇಸ್ಟ್ ಒಂಥರ ಯಮ್ಮಿ ಯಮ್ಮಿ. ಎಲ್ಲರೂ ಮಸ್ಟ್ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ಸಂಜೆ ಹೊತ್ತಿಗೆ ಸ್ನ್ಯಾಕ್ಸ್ಗೆ ಎಲ್ಲ ತುಂಬ ಒಳ್ಳೆಯದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.